Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಇದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. So ಇವತ್ತಿನ ಟಾಪಿಕ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ this is seven seven chakra tree. ತುಂಬ ಜನ ಕೇಳ್ತಾ ಇದ್ರಿ ತೋರಿಸಿ ಅಂತ. So this is seven chakra tree. ಇದನ್ನು ನೀವು ಮೆಡಿಟೇಷನ್ಗಾದರೂ ಯೂಸ್ ಮಾಡಬಹುದು, ಅಥವಾ ನಿಮ್ಮ ಮನೆಯಲ್ಲಿ ಎಲ್ಲ ಎನರ್ಜೀಸು ಗ್ರೌಂಡ್ ಆಗೋದಕ್ಕೆ, ಬ್ಯಾಲೆನ್ಸ್ ಆಗಿರೋದಕ್ಕೂ ನಿಮ್ಮ ಮನೆಯಲ್ಲಿ ಸೆವೆನ್ ಚಕ್ರ ಟ್ರೀ ಇಡಬಹುದು. Okay, this is rose quartz beautiful heart. ಯಾರಿಗಾದರೂ ರೋಸ್ ಕ್ವಾರ್ಟ್ಸ್ ಹಾರ್ಟ್ ಬೇಕಾದರೆ ತೊಗೋಬಹುದು, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಆ್ಯಂಡ್ ಇದರ ಉಪಯೋಗ ಯಾರ್ಯಾರಿಗೆ ನಿದ್ದೆ ಬರಲ್ವೋ, ನೈಟ್ ನ್ಯಾರೋಸ್ ಆಗುತ್ತೋ, ಬೇಜಾರು ಅನ್ಸುತ್ತೋ, ಮಧ್ಯೆ ಮಧ್ಯೆ ಎಚ್ಚರ ಆಗುತ್ತೋ ಅಂಥವರು ನಿಮ್ಮ ದಿಂಬು ಕೆಳಗಡೆ ಈ ರೋಸ್ ಕ್ವಾರ್ಟ್ಸ್ ಹಾರ್ಟ್ ಇಟ್ಕೊಂಡು ಮಲಗೋದ್ರಿಂದ ಒಳ್ಳೆಯ ನಿದ್ದೆ ಬರುತ್ತೆ. ಓಕೆ, ಸೊ ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್ ಮನಸ್ಸಿನಿಂದ ಏನು ಯೋಚನೆ ಮಾಡ್ತಿದ್ದಾರೆ, ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಇದೊಂದು general reading. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಆ್ಯಂಡ್ ಜನವರಿ ಲೆವೆಂತ್ ನಾನು ಕ್ಯಾಂಡಲ್ ಸ್ಪೆಲ್ ಮಾಡ್ತಾ ಇದ್ದೀನಿ, ಪರ್ಫಾರ್ಮ್ ಮಾಡ್ತಿದ್ದೀನಿ. ಸೊ ಯಾರಿಗಾದರೂ ಕ್ಯಾಂಡಲ್ ಸ್ಪೆಲ್ ಬುಕ್ ಮಾಡ್ಕೊಳ್ಳೋ ಇಂಟ್ರೆಸ್ಟ್ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ವಾಟ್ಸಪ್ ನಂಬರ್ ಇರುತ್ತೆ. ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನಿಮ್ಮ ಕ್ಯಾಂಡಲ್ ಸ್ಪೆಲ್ಸ್ನ ಬುಕ್ ಮಾಡ್ಕೋಬಹುದು. ನೀವು ಆ ಒಂದು ವ್ಯಕ್ತಿನಾದರೂ ನೆನಪಿಸ್ಕೊಳ್ಳಿ, ಅವರ ಫೋಟೋನಾದರೂ ನೋಡಿ, ಅವರ ಹೆಸರನ್ನಾದರೂ ತ್ರೀ ತ್ರೀ ಟೈಮ್ಸ್ ಹೇಳ್ಕೊಳ್ಳಿ. ನೋಡೋಣ ಅವರು ಮನಸ್ಸಿನಿಂದ ಏನು ಯೋಚನೆ ಮಾಡ್ತಿದ್ದಾರೆ, ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ. ಮೊದಲಿಗೆ ಈ ಕಡೆ ಮನಸ್ಸಿನಿಂದ ಏನು ಯೋಚನೆ ಮಾಡ್ತಿದ್ದಾರೆ, ಈ ಕಡೆ ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ ನಿಮ್ಮ ಪ್ರೀತಿ ಬಗ್ಗೆ. ಮನಸ್ಸಿನಿಂದ ಏನು ಯೋಚನೆ ಮಾಡ್ತಿದ್ದಾರೆ? Totality, creativity, letting go. Okay, innocence, experiencing. Okay, please.
So ಅವರು ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ? Okay, transformation, okay, flower, flowering, aloneness, possibilities and the mission. Okay, thank you. So ಇಲ್ಲಿ ವೆರಿ ಕ್ಲಿಯರ್ ಮೆಸೇಜಸ್ ಇದೆ. ನಿಮ್ಮ ವ್ಯಕ್ತಿ ಮನಸ್ಸಿನಿಂದ ಏನು ಯೋಚನೆ ಮಾಡ್ತಿದ್ದಾರೆ, ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ ಅಂದರೆ, ಮೊದಲಿಗೆ ಮನಸ್ಸಿಂದ ಏನು ಯೋಚನೆ ಮಾಡ್ತಿದ್ದಾರೆ ಹೇಳ್ತೀನಿ, ಆಮೇಲೆ ಮೈಂಡಿಂದ ಏನು ಯೋಚನೆ. ಮನಸ್ಸಿನಿಂದ ಅವರು ಈ ಈ ತೊಳಲಾಟ ಅಂತಾರೆ ಗೊತ್ತಾ, ನೆಮ್ಮದಿ ಇಲ್ಲ, ಎಲ್ಲಿ ಹೋದರೂ ಅವ್ರಿಗೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಿಲ್ಲ, ಈ ಪ್ರೀತಿಯಲ್ಲಿ ಅವರು ತುಂಬ ಏನಂತಾರೆ ups downs, frequency changing, continuous ಅವರು ಡಿಸ್ಟರ್ಬ್ ಆಗ್ತಾ ಇದ್ದಾರೆ. ಈ ಪ್ರೀತಿಯಲ್ಲಿ ಏನೂ ಅವರಿಗೆ ಕಮ್ಯುನಿಕೇಷನ್ ಸರಿಯಾಗಿ ಮಾಡೋಕ್ಕಾಗ್ತಿಲ್ಲ ಆ್ಯಂಡ್ ತುಂಬ ಬೇಜಾರಲ್ಲಿದ್ದಾರೆ, ಅವ್ರ ಲೈಫಲ್ಲಿ ತುಂಬ ಕಷ್ಟಪಡ್ತಿದ್ದಾರೆ. ಏನಾದರೂ ನಿಮಗೆ ಹೇಳಿದ್ರೆ ನೀವು ಬೇಜಾರು ಮಾಡ್ಕೋತೀರಾ ಅಂತ ಅವರು ತುಂಬ ವಿಷಯಗಳನ್ನು ಹೈಡ್ ಮಾಡ್ತಾ ಇದ್ದಾರೆ. ಡೆಫಿನೆಟ್ಲಿ ಆ ಒಂದು ವ್ಯಕ್ತಿ ತುಂಬ ಇನ್ನೋಸೆಂಟ್ ಆಗಿದ್ದಾರೆ ಈ ಒಂದು ಪ್ರೀತಿಯಲ್ಲಿ. ಆ ವ್ಯಕ್ತಿ ಇನ್ನೋಸೆಂಟ್ ಅಲ್ಲ, ಪ್ರೀತಿಯಲ್ಲಿ ನಾನು ಹೇಳ್ತಿರೋದು. ಪ್ಲಸ್ ಅವರು ನಿಮ್ಮನ್ನು ತುಂಬ ಕೇರಿಂಗ್, ಲವಿಂಗ್ ಆಗಿ ನೋಡೋದಕ್ಕೆ ಇಷ್ಟಪಡ್ತಾರೆ. ಆಲ್ the time ಅವರು ನಿಮ್ಮ ಒಂದು ಲೈಫಲ್ಲಿ ನಾನು ತೊಂದರೆ ಕೊಡಬಾರ್ದು, ಅಥವಾ ನನ್ನಿಂದ ನಿಮ್ಮ ಲೈಫ್ ಡಿಸ್ಟರ್ಬ್ ಆಗಬಾರ್ದು, ಅಥವಾ ನೀವು ಖುಷಿಯಾಗಿ ಇರೋದಕ್ಕೆ ನಾನು ಕಾರಣ ಆಗಬೇಕೇ ಹೊರತು ನಿಮ್ಮ ನೋವಿಗೆ ನಾನು ಕಾರಣ ಆಗಬಾರ್ದು ಅನ್ನುವಂಥ ಒಂದು ಇನ್ನೋಸೆನ್ಸ್ ಅವರಲ್ಲಿದೆ. ಅವ್ರು ಅಂದ್ಕೊಳ್ಳೋವಂಥದ್ದು, ನೀವು ಯಾವಾಗಲೂ ಚೆನ್ನಾಗಿರಬೇಕು, ನೀವು ಎಲ್ಲಿದ್ರೂ ಚೆನ್ನಾಗಿರಬೇಕು, ಮೇ ಬಿ ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿದ್ರೂ, ಮೇ ಬಿ ನೀವಿಬ್ಬರು ಒಬ್ರಿಗೊಬ್ರು ನೋಡದೇ ಇದ್ರೂ ಆ ವ್ಯಕ್ತಿ ಮನಸ್ಸಿನಿಂದ ಅದನ್ನೇ ಅವರು ಯೋಚನೆ ಮಾಡೋದು. ಅಗೇನ್ ಗಾಡ್ ಗಾಡೆಸಸ್ಗೆ ಅವರು ಪ್ರೇಯರ್ ಮಾಡ್ಕೊಳ್ಳುವಾಗೂ ಹೇಳ್ಕೊಳ್ಳುವಂಥದ್ದು, ಎಸ್ ಆ ವ್ಯಕ್ತಿ ಅಂದರೆ ನಾನು ಪ್ರೀತಿಸಿದಂತಹ ವ್ಯಕ್ತಿ, ಅಥವಾ ನಾ ಈಗ ಇದೆಲ್ಲ ಲವರ್ಸ್ಗೆಲ್ಲ ಇದು ನೀವು ಯಾವ ವ್ಯಕ್ತಿನ ಯೋಚನೆ ಮಾಡ್ತಿದ್ರೋ ಆ ವ್ಯಕ್ತಿ ಬಗ್ಗೆ ಇರುತ್ತೆ. ಸೊ ಆ ವ್ಯಕ್ತಿ ಯಾರು ನನ್ನ ಬಗ್ಗೆ ಯೋಚನೆ ಮಾಡ್ತಿದ್ರೋ ಅವರು ತುಂಬ ಚೆನ್ನಾಗಿರಲಿ, ಓಕೆ, ಅವರ ಲೈಫಲ್ಲಿ ಮುಂದುವರಿಲಿ, ಅವ್ರ ಲೈಫಲ್ಲಿ ಗ್ರೋತ್ ಕಾಣಲಿ, ಅವ್ರ ಲೈಫಲ್ಲಿ ನೆಮ್ಮದಿ ಬರಲಿ ಅನ್ನೋದನ್ನು ಅವರು ಯೋಚನೆ ಮಾಡ್ತಿರುವಂಥದ್ದು. ಅವರು ಎಷ್ಟೊಂದು ಸತಿ ಕಮ್ಯುನಿಕೇಷನ್ ಮಾಡುವಾಗ್ಲೂ ಹೇಳ್ತಿರ್ತಾರೆ, ನೀನು ಚೆನ್ನಾಗಿದ್ರೆ ಸಾಕು ನನಗೆ, ಇನ್ನೇನು ಬೇಡ ಅನ್ನುವಂಥದ್ದು. ತುಂಬ ಸತಿ ಅದನ್ನು ಅವ್ರು ಎಕ್ಸ್ಪ್ರೆಸ್ಸು ಮಾಡಿದ್ದಾರೆ. ಬಟ್ ಒಂದೊಂದು ಟೈಮ್ ಏನಾಗುತ್ತೆ ಅಂದರೆ ಕ್ಲ್ಯಾಶಸ್ ಆಗುವಂಥದ್ದು, ಮನಸ್ತಾಪ ಆಗುವಂಥದ್ದು, ಅಗೇನ್ ಅವರ ಲೈಫಲ್ಲಿ some mess mess going on.
ಓಕೆ, ಮೆಸ್ಅಪ್ ಹೆಂಗಾಗಿದೆ ಅಂದರೆ ಫೈನಾನ್ಷಿಯಲಿ ಆಗಿರಬಹುದು ಅಥವಾ ಅವರ ಫ್ಯಾಮಿಲಿಯಲ್ಲಿ ಆಗಿರಬಹುದು, ಫ್ಯಾಮಿಲಿ ಡಿಸ್ಟ್ರಾಕ್ಷನ್ಸಿಂದ ಆಗಿರಬಹುದು. ಹಾಗಾಗಿ ಅವರು ಸರಿಯಾಗಿ ಕಮ್ಯುನಿಕೇಷನ್ ಮಾಡೋಕ್ಕಾಗ್ತಿಲ್ಲ, ನಿಮ್ಮ ಹತ್ರ ಮಾತಾಡೋಕ್ಕಾಗ್ತಿಲ್ಲ. ಅವ್ರು ಎಷ್ಟೊಂದು ಟ್ರೈ ಮಾಡಿದ್ರೂ ಒಂದೊಂದು ಸತಿ ಈಗೋ ಹರ್ಟ್ ಆಗುತ್ತೆ, ಅಥವಾ ನೀವೇ ಬಂದು ಮಾತಾಡಲಿ ಅನ್ನುವಂಥದ್ದು ಒಂದಿರುತ್ತೆ. ಮೇ ಬಿ ನೈಟ್ ಮೆಸೇಜ್ ಮಾಡೋಣ ಅಂದ್ಕೊಂಡಿರ್ತಾರೆ ಅಥವಾ ಬೆಳಗ್ಗೆ ಮೆಸೇಜ್ ಮಾಡ್ತಾರೆ. ಮೇ ಬಿ ಅವರು ಲಿಮಿಟೆಡ್ ಮೆಸೇಜ್ ಮಾಡ್ತಾ ಇರ್ಬೋದು. ಮೇ ಬಿ ಗುಡ್ ಮಾರ್ನಿಂಗ್, ಒಂದು ಗುಡ್ ನೈಟ್ ಅಷ್ಟೇ. ಅಷ್ಟರಲ್ಲೇ ಅವರು ತುಂಬ ಲಿಮಿಟೆಡಲ್ಲಿ ಅವರು ಮೆಸೆಂಜರ್ನ ಪಾಸ್ ಮಾಡ್ತಾ ಇರುವಂಥದ್ದು. ಇನ್ನು ಅವರು ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ ಅಂದರೆ ಡೆಫಿನೆಟ್ಲಿ ಇದು ಸ್ಪಿರಿಚುವಲ್ ಕನೆಕ್ಷನ್ ಅಂತಲೇ ಹೇಳಬಹುದು. ನೀವು ಸ್ಪಿರಿಚುವಲಿ ವೆರಿ ಸ್ಟ್ರಾಂಗ್ ಇರುವಂಥವ್ರು, ಅವರು ಸಹ ಸ್ಪಿರಿಚುವಲಿ ವೆರಿ ಸ್ಟ್ರಾಂಗ್ ಇರುವಂಥವ್ರು. ಯಾವುದು ದೇವತೆ ಅಥವಾ ದೇವರನ್ನು ಅವರು ತುಂಬ ಫಾಲೋ ಮಾಡ್ತಾರೆ, ಗುರುಗಳನ್ನು ಫಾಲೋ ಮಾಡ್ತಾರೆ. ನೀವು ಅಷ್ಟೇ ದೇವಸ್ಥಾನಗಳಿಗೆ ಹೋಗುವಂಥದ್ದು, ಅವರಿಗೋಸ್ಕರ ಪೂಜೆಗಳನ್ನು ಮಾಡುವಂಥದ್ದು. ಸೇಮ್ ಆ ವ್ಯಕ್ತಿನೂ ಅಷ್ಟೇ ನಿಮಗೋಸ್ಕರ ಉಪವಾಸ ಇರೋದು ಅಥವಾ ಪೂಜೆಗಳನ್ನು ಮಾಡುವಂಥದ್ದು. ನಿಮಗೆ ಏನಾದರೂ ಕಷ್ಟ ಬಂದರೆ ಅವರು ದೇವರ ಹತ್ರ ಹೋಗಿ ಪ್ರೇಯರ್ ಮಾಡುವಂಥದ್ದು. ಈ ರೀತಿ ಅವ್ರ ಮೈಂಡಲ್ಲಿ ಯಾವಾಗೂ ನಿಮ್ಮ ಬಗ್ಗೆ ಯೋಚನೆಗಳು ಓಡ್ತಾ ಇರುತ್ತೆ. ಸೇಮ್ ಟೈಮ್ ನಿಮ್ಮ ಈ ಕಷ್ಟಗಳು ಅವ್ರ ಕಷ್ಟ ಅನ್ನೋ ಥರ ಅವ್ರು ಫೀಲ್ ಮಾಡ್ಕೋತಾರೆ. ನಿಮಗೆ ಬಂದಿರೋ ಕಷ್ಟ ಮತ್ತೆ ಬರಬಾರ್ದು, ಈ ಈ ಈ ಕಷ್ಟದಲ್ಲಿ ನೀವು ಅಲೋನ್ ಅಲ್ಲ, I am with you, I am with you, ನಾನು ನಿನಗೆ ಮೆಂಟಲಿ ಸಪೋರ್ಟ್ ಮಾಡ್ತೀನಿ. ಮೇ ಬಿ ನಾನು ಫಿಸಿಕಲಿ ನಿನ್ನ ಹತ್ರ ಇಲ್ದಲೇ ಇರಬಹುದು, ನಿನ್ನ ಜೊತೆಗೆ ಇಲ್ದಲೇ ಇರಬಹುದು, ಬಟ್ I can feel. ಅಂದರೆ ನಿನಗೇನು ಫೀಲ್ ಆಗ್ತಿದೆ, ನಿನಗೆ ಅಲೋನ್ ಫೀಲ್ ಆಗ್ತಿದೆಯಾ, ಸ್ಟಕ್ ಫೀಲ್ ಆಗ್ತಿದೆಯಾ, ದುಃಖ ಆಗ್ತಿದೆಯಾ, ಅದನ್ನು ನಾನು ಫೀಲ್ ಮಾಡ್ತೀನಿ. ನೀನು ಹೇಗಾದರೂ ಕಮ್ಯುನಿಕೇಟ್ ಮಾಡದೇ ಇದ್ದರೂ, ಹೇಗಾದರೂ ಕಮ್ಯುನಿಕೇಟ್ ಮಾಡಿದ್ರೂ I will be there ಅನ್ನೋಂಥದ್ದು. ಎಸ್, ಕೆಲವೊಂದು ಕೇಸಲ್ಲಿ ಏನಾಗುತ್ತೆ ಅಂದರೆ ಮೇ ಬಿ ಅವ್ರು ತುಂಬ ಸಿಟ್ಟಾಗಿ ಮಾತಾಡಬಹುದು ಅಥವಾ ಫೋನ್ ಕಟ್ ಮಾಡ್ಬೋದು ಅಥವಾ ಅವರು ಹರ್ಟ್ ಮಾಡ್ಬೋದು. ಬಟ್ ಮನ್ ಮೈಂಡಿಂದ ಅವ್ರಿಗೆ ಆ ಒಂದು ವಿಷಯದಲ್ಲಿ ನಿಮಗೆ ಹರ್ಟ್ ಮಾಡಬೇಕು, ಪದೇ ಪದೇ ಆ ವಿಷಯ ನೆನಪಿಸ್ಬೇಕು ಅನ್ನೋದಿರೋದಿಲ್ಲ. Because ಕೆಲವೊಬ್ಬರು ಇಲ್ಲಿ ಎಲ್ಲರಿಗೂ ಮೇ ಬಿ ಅವರು ಗೌರ್ಮೆಂಟ್ ಎಂಪ್ಲಾಯ್ ಆಗಿರಬಹುದು, ನೀವು ಆಗಿರಬಹುದು, ಅಥವಾ ಅವರು ಒಳ್ಳೆಯ ಹುದ್ದೆಯಲ್ಲಿರಬಹುದು, ರೆಪ್ಯೂಟೆಡ್ ಬಿಸ್ನೆಸ್ಸಲ್ಲಿರಬಹುದು, ಮ್ಯಾನೇಜರ್ ಪೋಸ್ಟಲ್ಲಿರಬಹುದು. Why? Because ಅವರು ಮಾಡ್ತಾ ಇರುವಂಥ ಕೆಲಸದಲ್ಲಿ ಡಬಲ್ ಚೆಕ್ ಅಂತಾರಲ್ಲ, ನಿಗಾ ಇಡಬೇಕಾದಂತಹ ಕೆಲಸಗಳು. ಸೊ ಆ ಥರದ ವಿಷಯದಲ್ಲಿ ಅವರು ತುಂಬ ಬ್ಯುಸಿ ಇರ್ತಾರೆ, ಅವರ ಕೆಲಸದಲ್ಲಿ ಅವರು ಟೈಮ್ ಸಿಗೋದಿಲ್ಲ, ಮೇ ಬಿ ಅವರು ಅದರಲ್ಲೇ ಕಾನ್ಸಂಟ್ರೇಷನ್ ಮಾಡ್ತಿರ್ತಾರೆ. ಆಮೇಲೆ ಅವರ ಕೆಲಸ ಕಾರ್ಯಗಳು ಅಷ್ಟು ಬ್ಯುಸಿ ಇರುತ್ತೆ, ಅವರು ನೀವು ಡೀಪಾಗಿ ಯೋಚನೆ ಮಾಡೋಷ್ಟು ಅವ್ರು ಮಾಡಿರೋದಿಲ್ಲ. ಬಟ್ ಆ ವ್ಯಕ್ತಿ ಅಂದ್ಕೊಳ್ಳೋದು ಎನಿ how ನೀವು ಚೆನ್ನಾಗಿದ್ರೆ ಅಷ್ಟೇ ಸಾಕು ಅಂತ. ಬಟ್ ಮೇಲ್ನೋಟಕ್ಕೆ ನಿಮಗನ್ಸತ್ತೆ ಇಲ್ಲ, ಇವರು ಅವ್ರಿಗೆ ಯಾವಾಗ ಬೇಕೋ ಆವಾಗ ಮಾತ್ರ ಬರ್ತಾರೆ ನನ್ನ ಲೈಫಲ್ಲಿ, ರಿಯಲ್ ಆಗಿ ಇವ್ರು ನನ್ನ ಲೈಫಲ್ಲಿ ನಿಲ್ತಾರಾ, ನನ್ನ ಸಪೋರ್ಟಿವ್ ಆಗಿ ಇರ್ತಾರಾ ಅಂತ.
ಬಟ್ ನಿಮ್ಮ ವ್ಯಕ್ತಿ ಅವರು ಎಷ್ಟೇ ದೂರ ಇದ್ದರೂ ಎಲ್ಲೇ ಇದ್ರೂ ನಿಮ್ಮನ್ನು ಸ್ಪೈ ಮಾಡ್ತಾ ಇರ್ತಾರೆ. ಅಂದರೆ ನಿಮ್ಮ ಬಗ್ಗೆ ನಿಗಾ ಇಟ್ಟಿರ್ತಾರೆ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ನಿಮ್ಮ ಸೋಷಿಯಲ್ ಮೀಡಿಯಾನ ಫಾಲೋ ಮಾಡುವಂಥದ್ದು ಅಥವಾ ನಿಮ್ಮ ಸ್ಟೇಟಸ್ನ ಚೆಕ್ ಮಾಡುವಂಥದ್ದು, ವಾಟ್ಸ್ ಗೋಯಿಂಗ್ ಆನ್, ನಿಮ್ಮ ಲೈಫಲ್ಲಿ ಏನೇನು ಬದಲಾವಣೆ ಆಗ್ತಿದೆ ಅಥವಾ what you are feeling ಅನ್ನುವಂಥದ್ದನ್ನು he or she is gathering. Okay, it's not like that ಅವರು ಸುಮ್ಮನೆ ಇದ್ಬಿಡ್ತಾರೆ, ಅವ್ರಿಗೆ ಯಾವಾಗ ಬೇಕೋ ಅವಾಗ ಮಾತಾಡ್ತಾರೆ, ಅವ್ರಿಗೆ ಇಷ್ಟ ಬಂದಂಗೆ ಇರ್ತಾರೆ ಅಂತ. ಆ ವ್ಯಕ್ತಿಗೆ ತುಂಬ ಹರ್ಟ್ ಆದಾಗಲೂ ಅವರು ನಿಮ್ಮ ಹತ್ರನೇ ಹೇಳ್ಕೊಳ್ಳುವಂಥದ್ದು, ಆ ವ್ಯಕ್ತಿಗೆ ತುಂಬ ಖುಷಿ ಆದಾಗಲೂ ಅವ್ರು ನಿಮ್ಮ ಹತ್ರನೇ ಹೇಳ್ಕೊಳ್ಳುವಂಥದ್ದು. ಮೋಸ್ಟ್ ಆಫ್ the time ಅವರು ಹೇಳ್ಕೊಳ್ಳುವಂಥದ್ದು because ಇಲ್ಲಿ ಅಲೋನ್ನೆಸ್ ಒಂದು ಬಂದಿದೆ ಆ್ಯಂಡ್ ಇನ್ನೋಸೆನ್ಸ್ ಒಂದು ಬಂದಿದೆ. Because ಅವ್ರ ಲೈಫಲ್ಲಿ ಅವರು ತುಂಬ ಅಲೋನ್ ಆಗಿ ಇರುವಂಥದ್ದು ನೀವು ನೋಡಿರಬಹುದು. ಮೇ ಬಿ ಅವ್ರ ದೊಡ್ಡ ಫ್ಯಾಮಿಲಿ ಇರಬಹುದು ಅಥವಾ ದೊಡ್ಡ ಗ್ಯಾದರಿಂಗ್ಸಲ್ಲಿ ಅವ್ರು ಇರಬಹುದು, ಅವ್ರ ಸುತ್ತ ಜನ ಇರಬಹುದು. ಬಟ್ ಸ್ಟಿಲ್ ಆ ಒಂದು ವ್ಯಕ್ತಿಯ ಮನಸ್ಸಿನಿಂದ, ಮೈಂಡಿಂದ ನಿಮ್ಮ ಬಗ್ಗೆನೇ ಅವ್ರು ಯೋಚನೆ ಮಾಡುವಂಥದ್ದು. ಪ್ಲಸ್ ಏನೇ ವಿಚಾರಗಳಿದ್ರೂ at the end of the day ನಿಮ್ಮಿಂದಾನೇ ಅದು ಅನ್ನುವಂಥದ್ದು ಒಂದು ಗ್ರ್ಯಾಟಿಟ್ಯೂಡ್ ಅನ್ಬೋದು ಅಥವಾ ಅಟ್ಯಾಚ್ಮೆಂಟ್ ಅನ್ಬೋದು. ನೋಡಿ, ಆಬ್ಸೆಂಟ್ ಅಂದರೆ ನೀವು ಪ್ರೆಸೆನ್ಸ್ ಇಲ್ಲದೆ ಇದ್ದಾಗ್ಲೂ, ಆ ಒಂದು ಆಬ್ಸೆನ್ಸ್ ಇದ್ದಾಗ್ಲೂ ಅವರ ಅವರು ನಿಮ್ಮ ಬಗ್ಗೆ ನೆನಪಿಸ್ಕೊಳ್ಳುವಂಥದ್ದು. ಮೈಂಡ್ ಅಂತ ಅಂದಾಗಲೇ ಮೈಂಡಲ್ಲಿ ಒಂದು ಇದು ನೆನಪುಗಳು ವೈಟ್ ಇನ್ ಶ್ಯಾಡೋ ಥರ ಇಲ್ಲಿ ಬರ್ದಿದಾರಲ್ಲ, it's all called subconscious mind energies ಅಂತ. ಓಕೆ, ಸಬ್ ಕಾನ್ಷಿಯಸ್ಲಿ ಅವ್ರು ನಿಮ್ಮನ್ನು ಯೋಚನೆ ಮಾಡ್ತಿರುವಂಥದ್ದು ಅಥವಾ ನಿಮ್ಮ ಬಗ್ಗೆ ಡ್ರೀಮ್ಸ್ನ ಕಾಣ್ತಿರುವಂಥದ್ದು. ಅಗೇನ್ ನಿಮ್ಮ ಜೊತೆಗೆ ಅವರು ಫ್ರೂಷನ್ ಆಗುವಂಥದ್ದು, ಅಂದರೆ ನಾವಿಬ್ಬರೂ ಸೇರಿ ಲೈಫಲ್ಲಿ ಮುಂದುವರಿಯೋಣ, ನಾವಿಬ್ಬರೂ ಸೇರಿ ಏನಾದರೂ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡೋಣ, ನಾವಿಬ್ಬರೂ ಟ್ರಿಪ್ಗೆ ಹೋಗೋಣ, ನಾವಿಬ್ಬರು ಚೆನ್ನಾಗಿರೋಣ, ಈ ರೀತಿಯಾದ ಪ್ಲ್ಯಾನ್ಸ್, ಫ್ರೂಷನ್ ಪ್ಲ್ಯಾನ್ಸ್, ಫ್ಯೂಚರ್ ಪ್ಲ್ಯಾನ್ಸ್ನ ಅವರು ಮಾಡುವಂಥದ್ದು. ಆ್ಯಂಡ್ ಪದೇ ಪದೇ ಅವ್ರು ನಿಮಗೆ ನೆನಪಿಸ್ತಾ ಇರ್ತಾರೆ, ನೀನು ಹೀಗಿರಬೇಕು ಹಾಗಿರಬೇಕು, ಬಟ್ ನೀನು ಯೋಚನೆ ಮಾಡೋ ರೀತಿ ತಪ್ಪಾಗಿರತ್ತೆ, ಯಾವಾಗೂ ನೀನು ಬ್ಲೇಮ್ ಮಾಡ್ತೀಯಾ ಅನ್ನುವಂಥದ್ದು. Yes, it's true. So ಇದು ನಿಮ್ಮ ವ್ಯಕ್ತಿ, ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಿದ್ದೀರೋ ಅವರು ಮನಸ್ಸಿನಿಂದ ಏನು ಯೋಚನೆ ಮಾಡ್ತಿದ್ದಾರೆ, ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಟಾಪಿಕ್ ಆಗಿತ್ತು. I hope ಈ ಒಂದು ರೀಡಿಂಗಿಂದ ನಿಮಗೆ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದ್ದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇದೇ ರೀತಿಯ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.